ಸ್ನೇಹಿತರೆ ನೋಡಿ, ನಮ್ಮ ಉತ್ತರ karnataka ಕಲ್ಯಾಣ karnataka ಇದೆಯಲ್ಲ, ನಿಜವಾಗ್ಲೂ ನಮ್ಮ ಜನಗಳಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ಅಭಿವೃದ್ಧಿ ಬೇಕಾಗಿದ್ದರೆ ನಿಜವಾಗ್ಲೂ ಅಭಿವೃದ್ಧಿಗೆ ಅಭಿವೃದ್ಧಿ ಪರ ಹೋರಾಟ ಮಾಡಿರೋರು ಯಾರೂ ಕೂಡ ಕಲ್ಯಾಣ karnataka ಭಾಗದಲ್ಲಿ, ನಮ್ಮ ಉತ್ತರ karnataka ಭಾಗದಲ್ಲಿ ಯಾರೂ ಕೂಡ ನಮಗೊಂದು ದೊಡ್ಡ ಕಂಪ್ನಿ ಬೇಕು, ಇಲ್ಲಿ ರೋಡುಗಳು ಚೆನ್ನಾಗಿ ಆಗಬೇಕು, ಸರ್ಕಾರಿ ಶಾಲೆಗಳು ಚೆನ್ನಾಗಿ ಆಗಬೇಕು, ಮತ್ತು ಸರ್ಕಾರಿ ಆಸ್ಪತ್ರೆಗಳು ಚೆನ್ನಾಗಿ ಉದ್ಧಾರ ಆಗಬೇಕು ಅಂತೇಳಿ ಯಾರೂ ಕೂಡ ಹೋರಾಟ ಮಾಡಿಲ್ಲ, ಮಾಡ್ತಾನಿಲ್ಲ. ಏನಾರ ಅಕಸ್ಮಾತ್ ನಾವು ಮಾಡಿದ್ರೆ ನಮಗೆ ಬೈಯಕ್ಕೆ ಬರ್ತಾರೆ ಅಂಥ ಜನಗಳಿದ್ದಾರೆ. ನೋಡಿ ನಮ್ಮ ಕಡೆ ಯಾವ ರೀತಿ ಬಸ್ಗಳಿದ್ದಾವೆ, ಯಾಂಥ ಕುಲ್ಗಟ್ಟೋಗಿದ್ದಾವೆ. ಇಂಥದ್ರಲ್ಲಿ ಜನಗಳಿಗೆ ಏನಪ್ಪ ಅಂದರೆ ಪುಗುಸಟ್ಟೆ ಕೊಟ್ಟರು ಸಾಕು, ಪುಗುಸಟ್ಟೆ ಕೊಟ್ಟುಬಿಟ್ರೆ ಯಾರಿಗೆ ಬೇಕಾದ್ರೂ ಓಟ್ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಒಳ್ಳೆ ರಸ್ತೆ ಕೇಳ್ತಾ ಇಲ್ಲ, ಒಳ್ಳೆ ಸರ್ಕಾರಿ ಶಾಲೆ ಕೇಳ್ತಾ ಇಲ್ಲ, ಒಳ್ಳೆ ಸರ್ಕಾರಿ ಆಸ್ಪತ್ರೆ ಕೇಳ್ತಾ ಇಲ್ಲ. ಏನಪ್ಪ ಅಂದರೆ ಎರಡು ಸಾವಿರ ರೂಪಾಯಿ ಪುಗ್ಸಟ್ಟೆ ಬಸ್ಸು ಇಷ್ಟು ಮಾತ್ರ ಕೇಳ್ತಾ ಇದ್ದಾರೆ. ನೋಡಿ ಬಸ್ಸು ನಮ್ಮ ಕಡೆ ಹೆಂಗಿದಾವೆ, ಇಲ್ಲಿ ಬೆಂಗಳೂರು ಕಡೆ, ಬೆಂಗಳೂರು, ಮೈಸೂರು, ಈ ಕಡೆ ತುಮಕೂರು, ಶಿವಮೊಗ್ಗ ಕಡೆ ಯಾವ ರೀತಿ ಬಸ್ ಇದಾವೆ ಒಂದು ಬಸ್ ತೋರಿಸಿದ್ದೀನಿ. ನಮ್ಮ ಕಡೆ ಎಷ್ಟು ಕುಲ್ಗಟ್ಟೋಗಿದೆ ಬಸ್ಸು.
ನೋಡಿ ಸ್ನೇಹಿತರೆ, ಇದು ಮೈಸೂರು ಭಾಗದ ರಸ್ತೆ. ಮೈಸೂರು ಕಡೆ, ಈ ಬೆಂಗಳೂರು, ಮೈಸೂರು, ಈ ಎಲ್ಲ ತುಮಕೂರು ಈ ಕಡೆ ಹೋಗುತ್ತಲ್ಲ, ಈ ಬಸ್ ನೋಡಿ ಹೆಂಗಿದೆ, ಈ ಬಸ್ ಯಾವ ಥರ ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಇದ್ದಾವೆ ಅದನ್ನು ಮುಂದೆಗಡೆ ತೋರಿಸ್ತೀನಿ. ದಯವಿಟ್ಟು ನಮ್ಮ ಈ ಕಲ್ಯಾಣ ಕರ್ನಾಟಕದ ಶಾಸಕರುಗಳು ಸುಮ್ಮನೆ ವೇಸ್ಟು, ಮಂತ್ರಿಗಳು ಇರೋದು ವೇಸ್ಟು. ಯಾವ ಥರ ಡೊಕ್ಲಸ್ ಆಗಿದ್ದಾವೆ ಅಂದರೆ ಬಸ್ಸು, ಅದು ರಾತ್ರಿ ಹೊತ್ತು ಹೋಗೋ ಮಾತ್ರ ಒಂದು ಸ್ವಲ್ಪ ಹೇಳೋಕ್ಕಾಗಕ್ಕೆ ಒಂದು ಐವತ್ತು ಪರ್ಸೆಂಟ್ ಚೆನ್ನಾಗವೆ. ಅವು ಹೇಳೋಕ್ಕಾಗದು ಎಲ್ಲಿ ನಿಂತ್ಕೊತಾವ ಗೊತ್ತಿಲ್ಲ. ಇನ್ನು ಬೆಳಗ್ಗೆ ಓಡಾಡೋವಂತೂ ಶೆಡ್ಡಲ್ಲಿ ನಿಲ್ಲಿಸೋಂಥ ಬಸ್ಸುಗಳನ್ನು ತಗೊಬಂದು ರೋಡಲ್ಲಿ ಓಡಿಸ್ತಾ ಇದ್ದಾರೆ. ಅವು ಕೂಡ ಎಲ್ಲಿ ಇಟ್ಕೊಂತಾವೆ ಗೊತ್ತಿಲ್ಲ. ಆದರೆ ಇದು ಬೆಂಗಳೂರಿಂದ ಮಡಿಕೇರಿಗೆ ಹೋಗುವಂಥ ಬಸ್ಸು. ಈ ಥರ ಬೆಂಗಳೂರು ಕಡೆ ಭಾಗದ ಬಸ್ಸುಗಳು ಭಾಳ ಅದ್ಭುತವಾಗಿದ್ದಾವೆ. ನಮ್ಮ ಬಸ್ಸು ನೋಡಿ ಹೆಂಗಿದ್ದಾವೆ.
ನೋಡಿ, ಇದು ನಮ್ಮ ಕಲ್ಯಾಣ ಕರ್ನಾಟಕದ ಬಸ್ಸು, ಕಲ್ಯಾಣ ಕರ್ನಾಟಕದ K S R T C bus. ನೋಡಿ ಯಾವ ಥರ ಧೂಳಿಡಿದೆ, ಇದರಲ್ಲೇ ಕುಂತ್ಕೊಂಡು ಹೋಗ್ಬೇಕು ನಾವು. ಇದೇ ಸೀಟಲ್ಲೇ ಕುಂತ್ಕೊಂಡಿದ್ದೆ ನಾನು ಕೂಡ, ಹಿಂದೆಗಡೆ ಸೀಟು ಫುಲ್ಲು ಎಲ್ಲ ಬಸ್, ಇಡೀ ಬಸ್ಸೇ ಕುಲ್ಗೆಟ್ಟು ಹೋಗಿದೆ. ಒಂದು ಕಸ ಗುಡಿಸಿಲ್ಲ, ಒಂದು ಕ್ಲೀನ್ ಸ್ವಚ್ಛತೆ ಇಲ್ಲ. ಇಷ್ಟೆಲ್ಲ ನೋಡಿ ಹೆಣ್ಮಕ್ಳು ಪುಗ್ಸಟ್ಟೆ ಓಡಾಡ್ತವೆ. ಅವು ಗಲೀಜಲ್ಲಿ ಕುಂತ್ಕೊಂಡ್ರು ಕೂಡ ಅವಕ್ಕೆ ಏನಿಲ್ಲ. ಏನಪ್ಪ ಅಂದರೆ ಸುಮ್ಮನೆ ಪುಗ್ಸಟ್ಟೆ ಬಸ್ಸಲ್ಲಿ ಸುತ್ತಾಡ್ಬೇಕು ಅವು ಅಷ್ಟೇ. ಕೆಲವ್ರಿಗೇನೋ ಅನುಕೂಲ ಇದೆ ಕೆಲ್ಸಕ್ಕೆ ಹೋಗೋರಿಗೆ, ಆದರೆ ಕೆಲವು ಸುಮ್ಮ ಸುಮ್ಮನೆ ಸುತ್ತಾಡ್ತವೆ, ಸುಮ್ಮ ಸುಮ್ಮನೆ ಬಸ್ಸಲ್ಲಿ ಸುತ್ತಾಡ್ತವೆ. ನಮ್ಮ ಈ ಉತ್ತರ karnataka ಭಾಗದ ಜನರು ಒಳ್ಳೆ ಏನಾರ ಅಕ್ಕ ತಮ್ಮನ ಮನೆಗೆ, ಅಣ್ಣ ತಮ್ಮನ ಮನೆಗೆ, ಅಪ್ಪ ಅಮ್ಮನ ಮನೆಗೆ ಹ್ಞೂ ಇಲ್ಲ, ಬರೀ ದೇವಸ್ಥಾನಗಳು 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 ಸುತ್ತಿ ಇರೋ ದುಡ್ಡನ್ನು ಖರ್ಚು ಮಾಡ್ಕೊತವೆ. ಆದರೆ ನಾವು ನೋಡಿ ಹತ್ತೊಂಬತ್ತು ಕಿಲೋಮೀಟ್ರಿಗೆ ಮೂವತ್ತ್ಮೂರು ರೂಪಾಯಿ ಕೊಟ್ಟೋಗಿದ್ದೀವಿ. ಹತ್ತೊಂಬತ್ತು ಕಿಲೋಮೀಟ್ರಿಗೆ ಎಷ್ಟು? ಮೂವತ್ತ್ಮೂರು ರೂಪಾಯಿ ಕೊಟ್ಟು ಹೋಗ್ತೀವಿ. ಆದರೆ ಇವರು ಪುಗುಸಟ್ಟೆ ಓಡಾಡ್ತಾ ಇದ್ದಾರೆ, ಪುಗುಸಟ್ಟೆ ಪುಗುಸಟ್ಟೆ ಓಡಾಡ್ತಾ ಇದ್ದಾರೆ ಇವರು ಹೆಣ್ಮಕ್ಳು. ಅವಕ್ಕೇನು ಗೊತ್ತಾಗ್ತಾ ಇಲ್ಲ. ನೋಡಿ ಕಸ ಹೆಂಗಿದೆ, ಬಸ್ ಹೆಂಗಿದೆ. ನಮ್ಮ ಕೆಲವು ಹೆಂಗಂದ್ರೆ ನಮ್ಮ ಜನಗಳು ಹೇತರು ಕೂಡ ಅದ್ರ ಪಕ್ಕದಲ್ಲೇ ಕುಂತ್ಕೊಂಡ್ಬಿಡ್ತವೆ. ಅಯ್ಯೋ ಬಿಡು, ಅದನ್ನು ಸರಿಸ್ಬೇಕಾದ್ರೆ ಕುಂತ್ಕೊಂಡ್ಬಿಡ್ತಾರೆ. ಅಂಥ ಜನ ಹೆಂಗಂದ್ರೆ ಏನು ಒಟ್ಟು ಹೋಗ್ಬೇಕು ಅವರಿಗೆ. ನೋಡಿ, ಇದು ಯಾವಾಗ ಬಿದ್ರು ಹೋಗುತ್ತೋ ಗೊತ್ತಿಲ್ಲ, ಹಂಗಿದೆ ಬಸ್ಸು. ಈ ಕಡೆಗೆ ಮಾತ್ರ ಬೆಂಗಳೂರು ಸೈಡ್ ಮಾತ್ರ ಸ್ವಲ್ಪ ಬಸ್ಸುಗಳು ಮಾತ್ರ ಭಾಳ ಅದ್ಭುತವಾಗಿ ಚೆನ್ನ ಚೆನ್ನಾಗಿರೋ ಬಿಟ್ಟವೆ. ನಮ್ಮ ಕಡೆ ಮಾತ್ರ ಏಳ ತೀರದ ಬಸ್ಸುಗಳು. ಅವು ಎಲ್ಲಿ ನಿಂತ್ಕೊಂತಾವೋ, ಎಲ್ಲಿ ಮಲ್ಕೊಂತಾವೋ, ಎಲ್ಲಿ ಹೊಂಟಾಯ್ತಾವೋ ಗೊತ್ತಿಲ್ಲ. ಅಂತಂಥ ಬಸ್ಸುಗಳು ಈ ಹಗಲೊತ್ತು ಓಡಾಡ್ತವೆ. ಈ ರಾತ್ರಿ ಹೊತ್ತು ಓಡಾಡವು ಸ್ವಲ್ಪ ಪರವಾಗಿಲ್ಲ, ಆದರೆ ಹಗಲೊತ್ತು ಓಡಾಡವೆಲ್ಲ ಬರೀ ಇಂಥವೇ. ನೋಡಿ ಜನ ಹಂಗೆ ಏನು ತುಂಬ ತುಳುಕದೆ ಹೋಗಿ ಸುಮ್ಮನೆ ಹೋಗಿ ಹೋಯ್ತಾರ. ಬ್ಯಾಗ್ ತಗೊಳಕ್ಕ ದೇವಸ್ಥಾನಕ್ಕೆ ಹೋಗು, ಬ್ಯಾಗ್ ತಗೊಳಕ್ಕ ದೇವಸ್ಥಾನಕ್ಕೆ ಹೋಗು. ಒಂದು ಅಣ್ಣ ತಮ್ಮನ ಮನೆಗೆ ಹೋಗಲಿಲ್ಲ, ಒಂದು ಅಕ್ಕ ತಂಗಿ ಮನೆಗೆ ಹೋಗಲಿಲ್ಲ, ಒಂದು ಅತ್ತೆ ಮಾವಕ್ಕೆ ನೋಡೋಕೆ ಹೋಗಲಿಲ್ಲ, ಒಂದು ಸಂಬಂಧಗಳು ಒಟ್ಟು ಗುಡಿಸ್ಲಿಲ್ಲ. ಒಟ್ಟೇನಪ್ಪ ಅಂದರೆ ಪುಗ್ಸಟ್ಟೆ ಬಸ್ ಬಿಟ್ಟವ್ರೆ, ಹೋಯ್ತಾ ಇರೋದು ಬರ್ತಾ ಇರೋದು, ಹೋಯ್ತಾ ಇರೋದು ಬರ್ತಾ ಇರೋದು, ಕಂಡಕ್ಟರ್ ಹತ್ರ ಜಗಳ ಮಾಡೋದು, ಬರೀ ಇದೇ ಆಗೋಯ್ತು.
ನೋಡಿದ್ರಲ್ಲ ಯಾವ ರೀತಿ ಬಸ್ ಇದೆ, ಯಾವ ರೀತಿ ಕುಲ್ಗೆಟ್ಟೋಗಿದೆ, ಎಷ್ಟು ಧೂಳಿಡಿದೆ, ಎಷ್ಟು ಕಸ ಆಗಿದೆ. ಅದನ್ನು ಕಸ ಗುಡಿಸೋರು ಇಲ್ಲ. ಒಂದೇ ಒಂದು ದಿನ ಸುಮಾರು ದಿನ ಆಗಿದೆ ಅದು ಬಸ್ ಕಸನೇ ಗುಡಿಸಿಲ್ಲ, ಆ ಅಷ್ಟು ಧೂಳು ಹಿಡ್ದಿದೆ ಅದು. ಯಾರು ಹೇಳಲ್ಲ ಕೇಳಲ್ಲ ರೀ. ನಮ್ಮ ಜನ ಹೆಂಗೆ ಅಂದ್ರೆ ಅದು ಹೇತ್ರು ಕೂಡ ಸೈಡಿಗೆ ದಬ್ಬಿಟ್ಟು ಹಂಗೆ ಕುತ್ಕೊಂಡು ಹೋಗ್ತಾರೆ. ಅಂಥ ಜನ ಇದ್ದಾರೆ. ಎಲ್ಲರ ಬಾಯಲ್ಲಿ ಎಲೆ ಅಡಿಕೆ, ತಂಬಾಕು, ಆಮೇಲೆ ಡ್ರೈವರ್ ಬಾಯಲ್ಲಿ ಮತ್ತು ಪಾನ್ ಪರಾಗಿರುತ್ತೆ, ಕಂಡಕ್ಟ್ರ್ ಬಾಯಲ್ಲೂ ಪಾನ್ ಪರಾಗಿರುತ್ತೆ. ಅವನು ಕಂಡಕ್ಟ್ರ್, ಕೆಲವರು ಕಂಡಕ್ಟ್ರು ತುಂಬಿರ್ತಾರೆ, ಯಾವಾಗ ನೋಡಿದ್ರು ಬಾಯಲ್ಲೇ ತುಂಬು ಎಲ್ಲೋಗಮ್ಮ ಟಿಕೆಟು ಎಲ್ಗಮ್ಮ ಈ ಥರ ಅವವೇ ಸಿ ಮಕ ಮಕ ಕುಗ್ಗುಕೊಂಡೇ ಮಾತಾಡ್ತಿರ್ತವೆ. ಅವು ಅವು ಹಾಕೊಂಡಿರ್ತವೆ, ಎದುರುಗಡೆ ಕುಂತಿರೋವು ಹಾಕೊಂಡಿರ್ತವೆ. ಅವು ಒಂದು ಉಳ್ಕೊಳ್ಳೋಣ ಬೆನ್ನುಡು ಅಂತ ಅವು ಉಗುಳ್ತವೆ, ಇವನು ಉಗುಳ್ತಾನೆ. ಈ ರೀತಿ ಇಂಥ ಗೊಬ್ಬು ನಾರ್ತಾ ಇರೋ ಬಾಯಲ್ಲಿ ಇವತ್ತು ಒಂದು ಎರಡು ನಿಮಿಷ ಅವ್ರ ಪಕ್ಕದಲ್ಲಿ ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಬಾಯಲ್ಲಿ ತುಂಬ್ಕೊಂಡಿರ್ತವೆ. ಈ ಎಮ್ಮಿ ಸಗಣಿ ಆಗ್ತಾವಲ್ಲ ಹಂಗೆ ಇವರು ತಿಂದು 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 ಎಲ್ಲಿ ಬೇಕಲ್ಲಿ ಉಗಿಯೋದು, ಎಲ್ಲಿ ಬೇಕಲ್ಲಿ ಉಗುಳ್ತವೆ, ಎಲ್ಲಿ ಬೇಕಲ್ಲಿ ಉಗುಳ್ತವೆ. ಅಲ್ಲಿ ಏನಾರ ಬಸ್ಸಲ್ಲೂ ಕೂಡ ಜೊ ಬಾಯಿ ತುಂಬ್ಕೊಂಡು ಅಲ್ಲೇ ಉಗುಳು ಬಿಡ್ತಾರೆ. ಅಂತಂಥ ಕಂಡಕ್ಟರ್ಗಳು, ಅಂತಂಥ ಜನಗಳು, ಅಂತಂಥ ಡ್ರೈವರ್ಗಳು ಎಷ್ಟೋ ಸರ್ಕಾರಿ ಆಫೀಸ್ಗಳಲ್ಲಿ ಹಾಕೊಂಡು ಕುತ್ಕೊಂಡಿರ್ತವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಏನ್ರ ಏನು ಬಂದದ್ದು ಅಂತೇಳಿ ಇವರು ಬಂಡ್ರಿ ಅಂತೇಳಿ ಹೊರಗಡೆ ಹೋಗಿ ಉಗಿದು ಬಂದು ಆಮೇಲೆ ಬಂದು ಮಾತಾಡ್ತಾರೆ. ಆ ಅಲ್ಲಿವರೆಗೂ ಸುಮ್ಮನೆ ನಿಂತ್ಕೋಬೇಕು. ಎಲ್ರಿ ಬಂಡ್ರಿ, ಒಂದು ನಿಮಿಷ ಬಂಡ್ರಿ ಅಂತೇಳ್ಬಿಟ್ಟು ಬಾಯಿ ತುಂಬಿ ತುಳುಕ್ತಾ ಇರ್ತೈತಿ. ಹಂಗ ಏನು ಒಳ್ಳೆ ಜ್ಯೂಸ್ ಥರ, ಅವ್ರ ಬಾಯಲ್ಲಿ ಏನೋ ಜ್ಯೂಸ್ ಇದೆ, ಗೋಡಂಬಿ ಜ್ಯೂಸ್ ಥರ, ಅದನ್ನ ತುಂಬಿ ಏನೋ ನಿಂದು ಏನೋ ನಿಂದು ಈ ಥರ ಸರ್ಕಾರಿ ಆಫೀಸ್ಗಳಲ್ಲೂ ಇದೇ ಕಥೆನೆ. ಆ ಡಿಪೋ ಮ್ಯಾನೇಜರು ಅದೇ, ಬಸ್ಗಳಲ್ಲೂ ಅದೇ, ಕಂಡಕ್ಟ್ರು ಅದೇ, ಜನಗಳು ಅದೇ. ಒಟ್ಟಾಗಿ ಏನಪ್ಪ ಅಂದರೆ ಸ್ವಚ್ಛ ಆಗೋದು ಯಾರಿಗೂ ಇಷ್ಟ ಇಲ್ಲ. ಸ್ವಚ್ಛ ಆಗೋದು ನೂರಲ್ಲಿ ಎಂಬತ್ತು ಜನಕ್ಕೂ ಇಷ್ಟ ಇಲ್ಲ. ಚೆನ್ನಾಗಿರೋದು ನೂರಲ್ಲಿ ಎಂಬತ್ತು ಜನಕ್ಕೂ ಇಷ್ಟ ಇಲ್ಲ. ಒಂದು ಒಳ್ಳೆ ರಸ್ತೆ ಕೇಳ್ತಾ ಇಲ್ಲ, ಒಂದು ಸರ್ಕಾರಿ ಆಸ್ಪತ್ರೆ ಸರಿಯಾಗಿರೋದು ಕೇಳ್ತಾ ಇಲ್ಲ, ಒಂದು ಸರ್ಕಾರಿ ಶಾಲೆ ಚೆನ್ನಾಗಿರೋದು ಕೇಳ್ತಾ ಇಲ್ಲ, ಒಂದು ಬಸ್ಸು ಚೆನ್ನಾಗಿರೋದು ಕೇಳ್ತಾ ಇಲ್ಲ. ಅದೇ ಗಲೀಜಲ್ಲೇ ಕುತ್ಕೊಂಡು ಓಡಾಡ್ತವೆ ದಿನ ಪುಗ್ಸಟ್ಟೆ. ಏನಪ್ಪ ಅಂದರೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದೆ ಈ ಬಸ್, ಈ ಸರ್ಕಾರ.
ಫ್ರೀ ಕೊಟ್ಟು ಹೆಣ್ಮಕ್ಳಿಗೆ ಕಿತ್ತೋಗಿರೋ ಸಂಸಾರನ ಒಂದು ಮಾಡ್ಬೋದು, ಕಿತ್ತೋಗಿರೋ ಸಂಬಂಧಗಳನ್ನು ಒಂದು ಮಾಡ್ಬೋದು. ಆದರೆ ಯಾರೂ ಮಾಡ್ತಾ ಇಲ್ಲ, ಯಾರೂ ಮಾಡೋಕ್ಕೆ ಹೋಗ್ತಾ ಇಲ್ಲ. ಬರೀ ದೇವಸ್ಥಾನ ದೇವಸ್ಥಾನ, ದುರ್ಗಮ್ಮ, ಎಲ್ಲಮ್ಮ, ಆ ಈಶ್ವರ ಈ ಈಶ್ವರ ಎಲ್ಲ ಸುಮ್ಮ ಸುಮ್ಮನೆ ಸುತ್ತಾಡ್ತಾಯಿದೆ ಹೊರತು ಯಾರೂ ಕೂಡ ಅಕ್ಕನ ಮನೆಗೆ, ಅಣ್ಣನ ಮನೆಗೆ, ತಮ್ಮನ ಮನೆಗೆ, ತಂಗಿ ಮನೆಗೆ, ಅಪ್ಪ ಅಮ್ಮನ ಮನೆಗೆ, ಸಂಬಂಧಿಕರ ಮನೆಗೆ ಯಾರೂ ಹೋಗಿರೋದೇ ನೋಡಿಲ್ಲ ನಾನು. ಯಾರೋ ಒಬ್ಬರು ಹೋಗಿರ್ತಾರಷ್ಟೇ. ಹತ್ತು ಜನದಲ್ಲಿ ಒಬ್ಬರು ಅಯ್ಯೋ ಏನೋ ಪುಕ್ಸಟ್ಟೆ ಐತಲ್ಲ ಅಂದ್ಬಿಟ್ಟು ಹೋಗಿರ್ಬೋದೇ ಹೊರತು ಯಾರೂ ಕೂಡ ಸಂಬಂಧಿಕ ಸಂಬಂಧಿಕರ ಮನೆಗೆ, ಯಾಕಂದರೆ ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ, ಅವಾಗಿನ ಸಂಬಂಧಗಳು ಹೆಂಗಿದ್ದುವು, ಇವಾಗಿನ ಸಂಬಂಧಗಳು ಹೆಂಗಿದ್ದುವು ಅಂತಂದೇಳಿ ಅದು ಜಾಸ್ತಿ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ, ದಯವಿಟ್ಟು ಕೇಳಿ. ನಮಸ್ಕಾರ. ನಮ್ಮ ಕಲ್ಯಾಣ karnataka, ಉತ್ತರ ಕರ್ನಾಟಕದ ಕಡೆ ಜನಗಳಿಗೆ ಯಾರಿಗೂ ಕೂಡ ಚೆನ್ನಾಗಿರೋದು ಇಷ್ಟ ಇಲ್ಲ, ಗಲೀಜಲ್ಲೇ ಮುಳುಗೋದು ಇಷ್ಟ, ತಿಪ್ಪೆಗುಂಡಿಲ್ಲೇ ಬದುಕೋದು ಇಷ್ಟ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಹಿಂಗಿದೆ. ನಮಸ್ಕಾರ, ಶರಣು ಶರಣಾರ್ಥಿ.